ಓದವರು ತಿಳ್ಕೊಂಡವರು ಸಾಹಿತಿಗಳು ನೀವು ರೈತರ ಆಗ್ಬೇಕಾಗಿಲ್ಲ ಆದ್ರೆ ಬಂದು ನಿಮ್ಮ ಸಹ ಮನುಷ್ಯನ ಜೊತೆ ಈ ನೋವಿನ ಜೊತೆ ಈ ಆತಂಕದ ಜೊತೆ ಈ ಗಣ್ಣಿನ ಜೊತೆ ನಿಲ್ಲಬೇಕಾಗಿರೋದು ಕರ್ತವ್ಯ ಈ ಮಾತನ್ನ ನಿಮ್ ಜೊತೆ ಹೇಳೋದಕ್ಕೆ ಮತ್ತು ಈ ಮಾಧ್ಯಮಗಳ ಮೂಲಕ ಈ ಪಟ್ಟಣಿಗಳಿಗೆ ಈ ರಾಜಕಾರಣಿಗಳಿಗೆ ಈ ಸುದ್ದಿಯನ್ನ ಅಷ್ಟೇ ನಾನು ನಿಮ್ ಜೊತೆ ನಿಂತಿದ್ದೇನೆ ನನ್ನನ್ನ ಇಂಥ ಒಂದು ಹೋರಾಟಕ್ಕೆ ನಿಮ್ಮ ಉಪಸ್ಥಿತಿ ಬೇಕು ಅಂತ ನೀವು ಕೇಳ್ಕೊಂಡ್ರೆ ಧನ್ಯವಾದಗಳು ಅಷ್ಟಾದ್ರೂ ನಾನು ಒಂದು ಅಷ್ಟೊಂದು ನಾನು ಬದುಕನ್ನು ದೊರೆತಾ ಇದ್ದೀನಿ ನಾನು ಗೌರವ ಗೌರವದ ಪ್ರಶ್ನೆ ನನಗೆ ತುಂಬಾ ಗೌರವ ನಿಮ್ಮ ಜೊತೆ ನಿಂತು ನಾನು ರೈತ ಅಲ್ಲ ಅವರ ನಿಮ್ಮ ಋಣ ನನ್ನ ಮೇಲಿದೆ ನಿಮ್ಮನ್ನು ನಿಜವಾಗ್ಲೂ ಗುರುತಿಸ್ತೀನಿ ಮತ್ತೆ ಇವರಿಗೆ ಹೇಳ್ತಾರೆ ಹೀಗೆ ಫಲವತ್ತಾದ ಭೂಮಿಗಳ ಮೇಲೆ ಕೈಗಾರಿಕೆ ಕಟ್ತಾ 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 ನಾಳೆ ಐದು ವರ್ಷ ಏನಪ್ಪಾ ನೀವು ಎಲ್ಲಿ ತನಕ ಕಟ್ತಾ ಹೋಗ್ತೀವಿ ಎಲ್ಲಿ ತನಕ ಕೊಂತಾ ಹೋಗ್ತೀವಿ ರೈತರನ್ನ ನೀವು ಗೌರವಿಸದೇ ಇದ್ರೆ ನಾವು ಉಳಿಸ್ಕೊಡದಿದ್ರೆ ರೈತ ಮಾತ್ರ ಅಲ್ಲ ನಾವೆಲ್ಲರೂ ಹೋಗ್ತೀವಿ ಅನ್ನೋ ಸತ್ಯ ನಿಮ್ಗೆ ಗೊತ್ತಾಗಿರ್ಲಿ ನಿಮ್ ಜೊತೆ ನಾನಿದ್ದೇನೆ ನನ್ನನ್ನ ಇಲ್ಲಿ ಕರೆಸೋದಕ್ಕೆ ನನ್ನ ಧನ್ಯವಾದಗಳು ನಮ್ಮ ರೈತರು ಹಾಕ್ತಾ ಆಗಲ್ಲ ಅವ್ರಿಗೆ ಅವರು ಮರ ನೋಡದೆ ತೆಂಗನ್ಕಾಯಿ ಕೇಳೋರು ಗಿಡ ಬೆಳೆದ ದೇವರು ಹೂ ಮುಡಿಸೋರು ಬತ್ತ ಏನು ಅಂತ ಗೊತ್ತಿಲ್ಲದೆ ಅಣ್ಣ ತಿನ್ನೋರು ರಾಗಿ ತೆನೆ ನೋಡದೆ ಮತ್ತೆ ಈ ಇಂಟರ್ನೆಟ್ ನಲ್ಲಿ ನೋಡೋದು ಮದುವೆ ಮಾಡ್ತಾರೆ ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ಹೆಂಗ ಅರ್ಥ ಆಗ್ಬೇಕು ರೈತನಿಗೆ ಭೂಮಿ ಆಸ್ತಿ ಅಲ್ಲ ಅದು ಅವನ ಬದುಕು ಅವನ ಬದುಕಿಸುತ್ತಿರುವ ಬದುಕು ಅವನ ಸ್ವಾಭಿಮಾನ ಅವನ ಐಡೆಂಟಿಟಿ ಅವನ ಹೆಮ್ಮೆ ಅವನ ಅಲ್ವೇ ಅದು ನಿರಂತರವಾದ ಜೈಲಿಗೆ ಹಾಕಿ ಸರಿ ಆ ಸಮಯದಲ್ಲಿ ವಿರೋಧ ಪಡ್ತಕ್ಕೂ ನೀವು ಬಂದು ಏ ನಾವು ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನು ಗೆಲ್ಸಿದ್ರೆ ನಾವು ರೈತರ ಪರವಾಗಿರ್ತೀವಿ ಅಂತ ಬಂದು ಒಂದೂವರೆ ವರ್ಷ ಆಯಿತು ಸಿದ್ದರಾಮಯ್ಯವರೇ ನಿಮ್ಮೆಲ್ಲ ರಾಜಕಾರಣಿಗಳಿಗೆ ರೈತರು ಎಲೆಕ್ಷನ್ ಗೆ ಓಟ್ ಹಾಕೋ ಬಟನ್ ಅಷ್ಟೇ ಬೇರೆ ಅಲ್ಲಿಸ್ ಹೋರಾಟ ಮತ್ತೆ ಸರ್ಕಾರಗಳು ಈ ಭೂಸ್ವಾಧೀನ ಯಾಕೆ ಮಾಡ್ತಾರೆ ಇದು ಕೇವಲ ಇಲ್ಲಿರುವ ಹದಿಮೂರು ಹಳ್ಳಿಗಳ ಭೂಸ್ವಾಧೀನದ ಸಮಸ್ಯೆ ಅಲ್ಲ ಈ ಹೋರಾಟದ ಡೋಲಾಯಮಾನ ಮೇಲ್ ಸಿದ್ದರಾಮಯ್ಯವರು ಕೈಗಾರಿಕೆಗೆ ಓದಿಕೊಳ್ಳುವುದಿಲ್ಲ ಭೂಸ್ವಾಧೀನ ಕೈಗಳು ಒತ್ತಾಯ ಭೂಸ್ವಾಧೀನ ನೋಟಿಸು ಕಾನೂನು ಬದ್ಧವಾಗಿಲ್ಲ ಅಹೋರಾತ್ರಿ ಖರಗಿ ರೈತರ ಧರಣಿ ಸ್ಥಳಕ್ಕೆ ಹೆಚ್ಚಿಕೆ ಭೇಟಿ ಇಷ್ಟು ಮುನ್ ಒಂದು ಸಾವಿರ ದಿರದಿಂದ ಇಷ್ಟು ಹೇಳ್ತಿದ್ರು ನಾವು ಯಾವ ಅಹಂಕಾರ ಇವರನ್ನ ಇದನ್ನ ಬದಲಾಯಿಸಬೇಕು ಅಂತ ಅನಿಸ್ತದೆ ನಾನು ನಾನು ಯೋಚನೆ ಎಲ್ಲಾ ಎಲ್ಲ ಸರ್ಕಾರಗಳು ರೈತ ವಿರೋಧಿಯಾಗಿ ಜನ ವಿರೋಧಿಯಾಗಿ ಇವ್ರಿಗೆ ಅಹಂಕಾರ ಏನಂದ್ರೆ ಒಂದು ದೇಶದಲ್ಲಿ ನಮಗೇನು ಬೇಕು ಅಂತ ನಾವು ಆರಿಸಿದವರಿಗೆ ನಾವು ಕೇಳಬೇಕೆ ಹೊರತು ನಮಗೇನಿರಬೇಕು ಅಂತ ಅವ್ರಿಗೆ ಗೊತ್ತೆ ನೀವು ಸುಮ್ನದಿ ಎಷ್ಟು ನನಗೆ ಈಗಿರುವ ಯೂನಿಯನ್ ಗವರ್ಮೆಂಟ್ ಏನಿದೆ ಪಂಜಾಬ್ನಲ್ಲಿ ಹರಿಯಾಣ ಆದ್ರೂ ನಮ್ ಗೆಳೆಯರೊಬ್ಬರು ಕೇಳೋರು ಇಷ್ಟು ಕೆಲಸ ಈ ಮಧ್ಯದಲ್ಲಿ ದಿಢೀರಂತ ಈ ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ತೀವಿ ಅಂತ ನಾನಂದ್ರೆ ರೈತರು ಋಣ ನಮ್ಮಲ್ಲಿ ಇದೆಯಪ್ಪ ಅದಕ್ಕೆ ಹೋಗ್ತಾ ಇದೀನಿ ದಿನಗಳ ಹೋರಾಟ ಸಂಘದಲ್ಲ ಆದ್ರೆ ಈ ದೇಶದ ದೊಡ್ಡ ಕರ್ಮ ಮತ್ತು ಶಾಪ ಏನಂದ್ರೆ ಹಲವಾರು ದಶಕಗಳಿಂದ ರೈತರು ಹೋರಾಡ್ತಾನೆ ಇರ